ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಮಂಡೇ ಒಂದು ಹೊಸ ಪ್ರೋಮೋ ಅಪ್ಡೇಟ್ ಮಾಡಿದರೆ, ಮಂಡೇ ಅಂದ್ರೆ ಗೊತ್ತಿರುತ್ತಾನೆ, ನಾಮಿನೇಷನ್ಸ್ ಪ್ರೋಮೋ ಬಂದಿದೆ. ಆ ನಾಮಿನೇಷನ್ಸ್ ಅಲ್ಲಿ ಯಾರೆಲ್ಲ ಯಾರು ನಾಮಿನೇಟ್ ಮಾಡಿದ್ರು, ಮುಖ್ಯವಾಗಿ ಪ್ರೋಮೋ ಪ್ರಕಾರ ತಗೊಂಡಾಗ ಯಾರೆಲ್ಲ ನಾಮಿನೇಟ್ ಆದ್ರು, ಯಾರನ್ನ ಯಾರು ಟಾರ್ಗೆಟ್ ಮಾಡಿದ್ರು ಅಂತೆಲ್ಲ ಮಾತಾಡೋಣ. ಮುಖ್ಯವಾಗಿ ಈಗ ರಕ್ಷಿತ್ ಅವರ ಹೊಸ ಟಾರ್ಗೆಟ್ ಗಿಲ್ಲಿ ಅವರು ಅಂತ ಹೇಳ್ಬೋದು. ಅದಕ್ಕೂ ರೀಸನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಟಾರ್ಗೆಟ್ ಅನ್ನೋ ಪದ ಕರೆಕ್ಟಾ ಅಂತ ಕೇಳಿದ್ರೆ 100% ಕರೆಕ್ಟ್ ಅಂತ ಹೇಳ್ಬೋದು. ಬಟ್ ಎಪಿಸೋಡ್ ನೋಡಿ ಮಾತಾಡೋಣ, ಅವ್ರ ರೀಸನ್ಸ್ ಎಲ್ಲ ಯಾವ ರೀತಿ ಎಲ್ಲ ಕೊಟ್ಟಿದಾರಂತ. ಟಾರ್ಗೆಟ್ ಅನ್ನೋ ಪದಕ್ಕೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಖಂಡಿತವಾಗ್ಲು. ಅದೇ ರೀತಿಯಾಗಿ ಧ್ರುವಂತ್ ಅವರು ಒಳ್ಳೆ ಟ್ರ್ಯಾಕ್ ಬಂದ್ರೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಅಶ್ವಿನಿ ಅವರ, ಜಾನಿ ಅವ್ರನ್ನ ಯಾರಾದ್ರೂ ಎದುರು ಹಾಕೊಂತಾರ, ಅವರು ಬಿಗ್ ಬಾಸ್ ಮನೇಲಿ ಇರ್ತಾರೆ ಅಂತಾನೆ ಒಂದು ಕ್ಯಾಪ್ಷನ್ ಕೊಡ್ಬೋದು. ರೈಟ್ ಟ್ರ್ಯಾಕ್ ಬಂದಿರೋ ಧ್ರುವಂತ್ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಮೊನ್ನೆ ಸಂಡೇ ಎಪಿಸೋಡ್ ಲಾಸ್ಟ್ ಎಂಡಿಂಗ್ ಅಲ್ಲಿ ಮಾತಾಡಿದ್ರ, ಕೆಲವು ಮಾತುಗಳು ಮಾತಾಡಿದ್ರಲ್ಲ, ಆ ಮಾತುಗಳು ಕೆಲವು ಜನಕ್ಕೆ ತುಂಬಾ ಇಷ್ಟ ಆಗಿದೆ. ಮತ್ತೆ ಈ ವಾರ ಕೂಡ ಧ್ರುವಂತ್ ಅವ್ರು ಹೋಗಲ್ಲ, 4-3 ವಾರಗಳಿಂದ ಧ್ರುವಂತ್ ಹೋಗ್ತಾರೆ ಅಂತೆಲ್ಲ ಅನ್ಕೊಂಡಿದ್ವಿ. ಬಟ್ ಇವತ್ತಿನ ಪ್ರೋಮೋ ನೋಡಿದಾಗ, ಅವ್ರ ನಗು ನೋಡಿದಾಗ, ಇವತ್ತು ಕೂಡ ಈ ವಾರ ಕೂಡ ಅವ್ರು ಹೋಗೋ ಚಾನ್ಸಸ್ ಇಲ್ಲ ಅಂತ ಅನ್ಸುತ್ತೆ. ಮತ್ತೆ ಯಾರು ಹೋಗ್ತಾರೆ, ಪ್ರೋಮೋದಲ್ಲಿ ಏನಿದೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮುಖ್ಯವಾಗಿ ಪ್ರೋಮೋ ಅಂತ ತಗೊಂಡಾಗ 100% ಅಲ್ಲಿ ಗೊತ್ತಾಗುತ್ತೆ. ಒಂದು ಬಟ್ಟೆ ಎಲ್ಲ ಇದೆ, ಅಲ್ಲಿ ಬಟ್ಟೆನ ಅವ್ರ ಕೊಳೆ ತಗೋದು, ಬಟ್ಟೆ ಒಯ್ಯುತ್ತಾ ಅವ್ರನ್ನ ನಾಮಿನೇಟ್ ಮಾಡ್ಬೇಕು. ಆ ವಿಷಯ ತಗೊಂಡಾಗ ಕಂಪ್ಲೀಟ್ ಆಗಿ ಪ್ರೋಮೋ ಪ್ರಕಾರ ಅಭಿಷೇಕ್ ಅವರು ರಘು ಅವ್ರು ನಾಮಿನೇಟ್ ಮಾಡ್ತಾರೆ, ಗೊತ್ತಿರೋ ವಿಷಯನೇ. ಅಶ್ವಿನಿ ಅಮ್ಮ ಆದ್ರಲ್ಲ, ಅದಕ್ಕೆ ನಾಮಿನೇಟ್ ಮಾಡ್ಲೇಬೇಕಲ್ಲ ರಘು ಅವ್ರನ್ನ, ಆ ಕಾರಣಕ್ಕೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಗಿಲ್ಲಿ ಬಂದ್ಬಿಟ್ಟು ಜಾನಿ ಅವರು ನಾಮಿನೇಟ್ ಮಾಡ್ತಾರೆ. ಅದೇ ರೀತಿಯಾಗಿ ಧ್ರುವಂತ್ ಅವರು ಅಶ್ವಿನಿನ ಜಾನಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅದೇ ಪ್ರಕಾರ ನಮ್ಮ ಸೂರಜ್ ಅವರು ಮಾಳು ನಾಮಿನೇಟ್ ಮಾಡ್ತಾರೆ. ಅದೇ ಆದ್ಮೇಲೆ ಆ ಜಾಹ್ನವಿ ಅಶ್ವಿನಿ ಇಬ್ಬರು ಸೇರಿ ಧ್ರುವಂತರ ನಾಮಿನೇಟ್ ಮಾಡ್ತಾರೆ. ಈ ರೀತಿ ಇದೆ ಪ್ರೋಮೋ ಪ್ರಕಾರ ನಾಮಿನೇಟ್ ತಗೊಂಡಾಗ. ಬಟ್ ನಮ್ಗೆ ಪ್ರೋಮೋದಲ್ಲಿ ಮಾತಾಡಿದ ಮಾತ್ರ ಇಬ್ರೇ, ಮೂವರೇ ಮೂವರು, ಒಂದು ಅಶ್ವಿನಿ, ಒಂದು ಜಾಹ್ನವಿ ಮತ್ತು ನಮ್ಮ ಧ್ರುವಂತ್, ಇಷ್ಟು ಜನ ಮಾತಾಡ್ತಾರೆ. ಮುಖ್ಯವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ರಕ್ಷಿತಾ ಗಿಲ್ಲಿನ ಯಾವ ವಿಷಯಗಳೆಲ್ಲ ಟಾರ್ಗೆಟ್ ಮಾಡಿದ್ದಾರೆ ಅಂತ. ಮೊದಲನೇ ಸಲ ಕಳಪೆ ಅಂತ ಬರುತ್ತೆ, ಗಿಲ್ಲಿ ಕೊಡ್ತಾರೆ. ಅದಾದ್ಮೇಲೆ ಟಾಸ್ಕ್ ಎಲ್ಲ ಯಾರು ಹಾಳು ಮಾಡ್ತಾರ ಅಂತ ಕೇಳ್ತಾರೆ, ಗಿಲ್ಲಿ ಕೊಡ್ತಾರೆ. ಅದೇ ರೀತಿಯಾಗಿ ಕಳಪೆ ಮಾಡಿ ಕಾಮಿಡಿ ಯಾರು ಮಾಡ್ತಾರೆ ಅಂತ ಹೇಳ್ತಾರೆ, ಗಿಲ್ಲಿ ಕೊಡ್ತಾರೆ. ಈಗ ಮೇನ್ ಆಗಿ ನಾಮಿನೇಷನ್ ಅಂತ ಬಂದಾಗ ಗಿಲ್ಲಿನ ನಾಮಿನೇಟ್ ಮಾಡ್ತಾರೆ ಅಂತ ರಕ್ಷಿತ್ ಅವ್ರು ಹೇಳ್ತಾರೆ. ಹಂಗಾದ್ರೆ ನಾಮಿನೇಟ್ ಮಾಡೋದ್ ತಪ್ಪ ಅಂತ ಕೇಳ್ತಾರೆ. 100% ತಪ್ಪಲ್ಲ. ಇಲ್ಲಿ ಮುಖ್ಯವಾಗಿ ಅವ್ರು ಕೊಡೋ ರೀಸನ್ಸ್ ಇರ್ತಾವಲ್ಲ, ಕಾರಣಗಳು, ಅದು ತುಂಬಾ ಎಫೆಕ್ಟ್ ಮಾಡುತ್ತೆ, ಅದು ತುಂಬಾ ಮ್ಯಾಟರ್ ಆಗುತ್ತೆ, ಅದೇ ಮುಖ್ಯ ಆಗುತ್ತೆ. ಆದ ಕಾರಣ ಟಾರ್ಗೆಟ್ ಅಂತೂ ನಿಜ, ಬಟ್ ಎಪಿಸೋಡ್ ನೋಡಿ ಮಾತಾಡೋಣ, ಅವರು ಕೊಟ್ಟಿರೋ ಕಾರಣಗಳು ಯಾವ ರೀತಿ ಇದಾವೆ, ಯಾವ ರೀತಿ ಆಗುತ್ತೆ ಅಂತ. ಇನ್ನು ಮುಖ್ಯವಾಗಿ ಧ್ರುವಂತ್ ಬಗ್ಗೆ ಮಾತಾಡೋಣ. ಮಿಸ್ಲೀಡ್ ಮಾಡ್ತಾರೆ ಅಶ್ವಿನ್ ಅವರು ಮತ್ತು ನಮ್ಮ ಜಾನಿ ಅವರು ಅಂತ ಹೇಳ್ತಾರೆ. ಆ ಪಾಯಿಂಟ್ ತಗೋಬಹುದು, ಕೆಲವು ಸಲ ಮಿಸ್ಲೀಡ್ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಫೇಕ್ ಪರ್ಸನಾಲಿಟಿ ಅನ್ನೋದು ಒಪ್ಪೋದಿಲ್ಲ ಅಶ್ವಿನ್ ಅವರು. ಏನಿದ್ರು ಡೇರ್ ಅಂಡ್ ಡಿಸಿಷನ್ ತಗೊಂತಾರೆ, ಡೇರ್ ಆಗಿ ಮಾತಾಡ್ತಾರೆ, ಎದುರಾದ ವ್ಯಕ್ತಿನೇ ಅಲ್ಲ. ತಾಕತ್ ಅಂದ್ರೆ ಅಶ್ವಿನಿ, ಅಶ್ವಿನಿ ಅಂದ್ರೆ ತಾಕತ್ ಡೈಲಾಗ್ ಕೇಳೇ ಇರ್ತಾರ.
ಆ ರೀತಿ ಎಲ್ಲ ಮಾತಾಡ್ತಾರೆ. ಬಟ್ ಫೇಕ್ ಪರ್ಸನಾಲಿಟಿ ಅಂತಾನು ತುಂಬಾ ಸ್ವಲ್ಪ ಡೌಟ್ ಬರುತ್ತೆ. ಬಟ್ ತುಂಬಾ ಸಲ ಮಿಸ್ಲೀಡ್ ಮಾಡಿದ್ದಾರೆ, ಮಿಸ್ಟೇಕ್ ಗಳೆಲ್ಲ ಮಾಡಿದ್ದಾರೆ. ಆದ ಕಾರಣ ಆ ರೀಸನ್ಸ್ ಎಲ್ಲ ಕೊಡ್ತಾರೆ. ಧ್ರುವಂತ್ ಅವ್ರು ನಗ್ತಾ ಇದಾರೆ, ಡಮ್ ಫೇಕ್ ಪರ್ಸನಾಲಿಟಿ ಅಂತ ಅಂತ. ಅದೇ ರೀತಿಯಾಗಿ ಅಶ್ವಿನ್ ಅವರು ಮಾತಾಡ್ತಾ ಇದ್ದಾರೆ, ನೀನು ಈ ಮನೇಲಿ ಫೇಕು, ಮಲ್ಲಮ್ಮ ತರ ತೆಕ್ಕೆಗೆ ಹಾಕೊಳಕ್ ಬಂದೆ, ನಿಮ್ಮ ತೆಕ್ಕೆಗೆ ನಾವು ಬರ್ಲಿಲ್ಲ, ನಾನ್ ಬರ್ಲಿಲ್ಲ, ಅದು ನನ್ನ ತಾಕತ್ತು, ನನ್ನ ಆಟ, ನೀನ್ ಏನಾದ್ರು ಇಡೀ ಕರ್ನಾಟಕಕ್ಕೆ ಗೊತ್ತು ಅಂತೆಲ್ಲ ಹೇಳ್ತಾರೆ. ಒಂದಂತೂ ಸತ್ಯ, ಅಶ್ವಿನ್ ಅವ್ರನ್ನ ಜಾನಿ ಅವ್ರನ್ನ ಯಾರಾದ್ರೂ ಎದುರು ಹಾಕೊಂತಾರೋ ಅವ್ರಿಗೆ ಖಂಡಿತವಾಗ್ಲೂ ಪ್ಲಸ್ ಆಗ್ತಾ ಇರುತ್ತೆ. ಈ ಸಲ ಕೂಡ ಧ್ರುವಂತ್ ಅವ್ರಿಗೆ ಪ್ಲಸ್ ಆಗ್ಬೋದು ಅಂತ ಕೂಡ ಅನಿಸ್ತಾ ಇದೆ. ಪ್ರೋಮೋ ನೋಡಿದಾಗ ಕಂಪ್ಲೀಟ್ ಆಗಿ ಅದೇ ಆಗ್ತಾ ಇರೋದು. ಇನ್ನು ರಕ್ಷಿತಾ ಗಿಲ್ಲಿನೇ ಯಾವ ಕಾರಣಕ್ಕೆ ತಗೊಂತಾಳೆ, ಯಾವ ಕಾರಣಕ್ಕೆ ಚೂಸ್ ಮಾಡ್ತಾರೆ ಗೊತ್ತಿಲ್ಲ. ರೀಸನ್ಸ್ ಅಂತ ತುಂಬಾ ಚೆನ್ನಾಗಿದ್ರೆ, ವ್ಯಾಲಿಡ್ ಆಗಿದ್ರೆ ಪರವಾಗಿಲ್ಲ. ಬಟ್ ನೆಗೆಟಿವ್ ಇದ್ರೆ ಮಾತ್ರ ತುಂಬಾ ನೆಗೆಟಿವಿಟಿ ಸಿಗೋದ್ರಲ್ಲಿ ಯಾವುದೇ ಅನುಮಾನನೇ ಇಲ್ಲ ರಕ್ಷಿತಾ ಅವ್ರಿಗೆ. ನೋಡೋಣ, ಎಪಿಸೋಡ್ ಮಾತಾಡೋಣ. ಮತ್ತೆ ನಿಮ್ಮ ಪ್ರಕಾರ ಇಲ್ಲಿ ಅಶ್ವಿನಿನ ನೆಗೆಟಿವ್ ಅಂತೂ ಇದೆ ಖಂಡಿತವಾಗ್ಲೂ ಅಶ್ವಿನಿ ಅವರಿಗೆ. ಅದೇ ರೀತಿಯಾಗಿ ಧ್ರುವಂತ್ ಅವರು ಮಾತಾಡಿರೋ ಮಾತುಗಳು ಒಂದು ಕ್ಲಾರಿಟಿ ಇದೆ. ಕೆಲವು ಸಲ ಮಿಸ್ಲೀಡ್ ಮಾಡಿದ್ದಾರೆ, ಫೇಕ್ ಪರ್ಸನಾಲಿಟಿ ಇದೆಯಾ ಅಂತ ನೀವು ಕಮೆಂಟ್ ಮಾಡಿ. ನನ್ಗನ್ಸಿದ್ದೆ ಅಂದ್ರೆ ಮಿಸ್ಲೀಡ್ ಮಾಡಿದ್ದಾರೆ. ಬಟ್ ಧ್ರುವಂತ್ ಅವರು ಒಳ್ಳೆ ಟ್ರ್ಯಾಕ್ ಬಂದಾರೆ, ಒಳ್ಳೆ ಚೆನ್ನಾಗಿ ಮಾತಾಡಿದ್ದಾರೆ. ವೀಕೆಂಡ್ ಅಲ್ಲಿ ಕೂಡ ಚೆನ್ನಾಗಿ ಮಾತಾಡಿದ್ರು ಕೊನೆಯಲ್ಲಿ ಸೇವ್ ಆದಾಗ. ಅದೇ ರೀತಿಯಾಗಿ ಈಗಲೂ ಅದೇ ರೀತಿ ಮಾತಾಡ್ತಾರೆ. ಹೇಳ್ದಲ್ಲ, ಪ್ರೋಮೋ ಪ್ರಕಾರ ನಾಮಿನೇಟ್ ಆಗಿರೋ ಯಾರಾದ್ರೆ ಖಂಡಿತವಾಗ್ಲೂ ಧ್ರುವಂತ್ ಅವರು ಅಂತೂ ನಾಮಿನೇಟ್ ಆಗಿದ್ದಾರೆ ಒಬ್ರು. ಗಿಲ್ಲಿ ಕೂಡ ನಾಮಿನೇಟ್ ಆಗ್ತಾರೆ. ಅಕ್ಷಿತ್ ಅವರು ಒಂದು ಹೆಸರು ತಗೊಂಡಿದ್ದಾರೆ, ಇನ್ನೊಬ್ರ ಹೆಸರು ಒಬ್ರು ಯಾರೋ ತಗೊಂಡೇ ತಗೊಂತ. ಒಂದ್ ಓಟ್ ಬಿದ್ದಿದೆ ರಘು ಅವ್ರಿಗೆ, ಒಂದ್ ಓಟ್ ಬಿದ್ದಿದೆ ಗಿಲ್ಲಿಗೆ, ಒಂದ್ ಓಟ್ ಬಿದ್ದಿದೆ. ಅದೇ ರೀತಿಯಾಗಿ ನಮ್ಮ ಮಾಳುಗ್ ಒಂದ್ ಓಟ್ ಬಿದ್ದಿದೆ, ಅದೇ ಅಶ್ವಿನಿಗೆ ಒಂದ್ ಓಟ್ ಬಿದ್ದಿದೆ, ಜಾನಿಯರ್ಗೆ ಒಂದ್ ಓಟ್ ಬಿದ್ದಿದೆ. ಧ್ರುವಂತ್ ಅವ್ರು ಮಾತ್ರ ಎರಡು ಓಟ್ ಬಿದ್ದಿದೆ ಈ ಪ್ರೋಮೋದಲ್ಲಿ. ಆಲ್ಮೋಸ್ಟ್ ಧ್ರುವಂತ್ ನಾಮಿನೇಟೆಡ್ ಈ ವೀಕ್. ಮತ್ತೆ ಈ ವಾರ ಯಾರು ಮನೆಗೆ ಹೋಗ್ತಾರೋ, ಫೈನಲ್ ನಾಮಿನೇಟೆಡ್ ಯಾರಂತ ಆಮೇಲೆ ತಿಳಿಸ್ಕೊಡ್ತೀನಿ. ಪ್ರೋಮೋದಲ್ಲಿ ಇತ್ತು. ಮತ್ತೆ ನಿಮ್ಗೆ ಪ್ರೋಮೋ ನೋಡಿದಾಗ ಯಾರು ಸರಿ ಅನ್ಸುತ್ತೆ ಅಂತೆಲ್ಲ ಕಮೆಂಟ್ ಮಾಡಿ. ರಕ್ಷಿತಾ ಗಿಲ್ಲಿನ ನಾಮಿನೇಟ್ ಮಾಡಿದ್ದ ಇಷ್ಟ ಆಯ್ತಾ ಇಲ್ವಾ, ಯಾವ ಕಾರಣಕ್ಕೆ ನಾಮಿನೇಟ್ ಮಾಡಿರ್ಬೋದು ಅಂತ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.